ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ನನ್ನ ಡೈಲಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಸ್ವಾಗತ ಮತ್ತು ಸುಸ್ವಾಗತ ಆಯಿತಾ. ತುಂಬ ದಿನ ಆಯಿತು, ಯಾರು ನನ್ನನ್ನು ಮಿಸ್ ಮಾಡಿಕೊಂಡ್ರು ಯಾರು ನನ್ನನ್ನು ಮಿಸ್ ಮಾಡ್ಕೊಂಡಿಲ್ವೋ ನನಗಂತೂ ಗೊತ್ತಿಲ್ಲ. ನಾನಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ಅಂದಾಗೆ ನಾನೇನು ತುಂಬ ಬ್ಯುಸಿ ಅಂತ ಏನಿರಲಿಲ್ಲ, ಆರಾಮಾಗೇ ಇದ್ದೆ. ಆದರೆ ಏನೋ ಇಂಟ್ರೆಸ್ಟ್ ಇರಲಿಲ್ಲ ನನಗೆ, ತುಂಬ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತು. ಆದರೆ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನ್ಯೂ ಚಾಲೆಂಜಿಂಗ್ ಆಗಿ ತೊಗೊಂಡು ನಾನು ಪ್ರತಿದಿನ ವೀಡಿಯೋಸ್ನ ಹಾಕಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿದಿನ ಕಷ್ಟನೋ ಸುಖನೋ, ನಾನು ವಿಷಯ ಇರಲಿಲ್ಲ ನನ್ನ ಹತ್ರ, ಏನು ಮಾತಾಡ್ ಏನು ಟಾಪಿಕ್ ಇಟ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದು ಇರಲಿಲ್ಲ. ಇನ್ಮೇಲೆ ಏನೋ ನಾನು ಡೈಲಿ ನನ್ನ ಡೈಲಿ ವ್ಲಾಗ್ಸ್ ಅಂದಮೇಲೆ ನಾನು ಡೈಲಿ ಹೇಗಿರ್ತೀನಿ, ಏನು ಮಾಡ್ತಿರ್ತೀನಿ ಅದನ್ನೇ ಶೇರ್ ಮಾಡಿದ್ರಾಯಿತು ಅಂತೇಳಿ ನಾನು ವ್ಲಾಗ್ನ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪ್ರತಿದಿನ ಇನ್ಮೇಲೆ ವೀಡಿಯೋಸ್ ಬರುತ್ತೆ, ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಯಾರೆಲ್ಲ ಐದು ಸಾವಿರದ ನೂರ ತೊಂಬತ್ತು ಜನ ಇದ್ದೀರಾ ಎಲ್ಲರಿಗೂ wish you happy new year. ತುಂಬ ಅಂದರೆ ತುಂಬ ತಡ ಆಯಿತು, ಒಂದು ದಿನ ಲೇಟಾಗಿ ಎಲ್ಲ ವಿಶ್ ಮಾಡ್ತಿದ್ದೀನಿ, ಕ್ಷಮಿಸಿ. ಇನ್ನು ಮುಂದೆ ಅಲ್ಲಲ್ಲಿದ್ದು ಅಲ್ಲಲ್ಲೇ ಹೇಳಿ ನಾನು ವಿಶ್ ಮಾಡ್ತಾ ಇರ್ತೀನಿ. ಅಂದರೆ ನಾನು ವಿಶ್ ಮಾಡಿಲ್ಲ ಅನ್ನೋ ಥರ ಎಲ್ಲ ಯಾರಿಗೂ ಏನೂ ಹರ್ಟ್ ಆಗಿರಲ್ಲ ಅಥವಾ ಬೇಜಾರು ಕೂಡ ಆಗಿರೋದಿಲ್ಲ. ಈ ವಿಡಿಯೋಸ್ ನೋಡಿದ್ಮೇಲೆ ನನಗೆ ಯಾರೆಲ್ಲ ವಿಶ್ ಮಾಡ್ತೀರೋ ಎಲ್ಲರಿಗೂ thank you so much. ಇವಾಗಲೇ ಹೇಳ್ಬಿಡ್ತಿದ್ದೀನಿ ನಾನು. ಇವತ್ತು ಏನಂತ ಹೇಳಿದ್ರೆ, ನಿನ್ನೆ ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲರದ್ದು ತುಂಬ ಜೋರಿರುತ್ತೆ ಅಂತ ಅನ್ಕೋತೀನಿ. ನಮ್ಮದೇನು ಜೋರು ಇರಲಿಲ್ಲ, ಸುಮ್ಮನೆ ದೇವ್ರ ಪೂಜೆ ಮಾಡಿ ಮನೆಯಲ್ಲೇ ಅಡುಗೆ ಊಟ ಮಾಡ್ಕೊಂಡಿದ್ವಿ ಅಷ್ಟೇ. ಸ್ಪೆಷಲ್ ಅಡುಗೆನೂ ಏನು ಮಾಡಿರಲಿಲ್ಲ, ಇವತ್ತು ಮಾಡಬೇಕು. ನಿನ್ನೆ ಏನೋ ಏನೋ ನ್ಯೂ ಇಯರ್ ಸೆಲೆಬ್ರೇಷನ್ ಏನಿರಲಿಲ್ಲ ನಮ್ಮದು, ಅದಕ್ಕೆ ನಾನು ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಏನಂತ ಹೇಳಿದ್ರೆ, ನಿನ್ನೆ ವಾರ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿದ್ದೀನಲ್ವ, ತಲೆ ಕರೆಕ್ಟಾಗಿ ಎಣ್ಣೆ ಹಾಕ್ತಾನೆ ಒಂಥರ ಒರಟಾಗ್ಬಿಟ್ಟೈತೆ ನಂದು. ನೋಡಿ ಯಾವ ಥರ ಆಗ್ಬಿಟ್ಟೈತೆ. ಇವತ್ತಿನಿಂದ ಇವತ್ತು ಒಂದು ಸ್ವಲ್ಪ ಕೈ ಎಣ್ಣೆನ ಕಾಯಿಸಿಟ್ಟಿದ್ದೀನಿ, ನೆತ್ತಿಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಮಾಡಿದ್ದೆ, ಇವಾಗ ಆರೋಗ್ಬಿಟ್ಟೈತೆ, ಪರವಾಗಿಲ್ಲ. ಇದನ್ನು ನೆತ್ತಿಗೆ ಹಾಕಿ ತಲೆ ಬಾಚ್ಕೊಳ್ಬೇಕು ಇವಾಗ ನಾನು. ಇವಾಗ ಟೈಮ್ ಎಷ್ಟು ಅಂತ ಹೇಳಿದ್ರೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ ತಡೀರಿ. ಒಂದು ಗಂಟೆ ಆಗೈತೆ. ಒಂದು ಗಂಟೆಗೆ ನಾನು ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ನಾನೇ ಹಾಕ್ಕೊಬೇಕು ಎಣ್ಣೆನ, ಯಾವ ಥರ ಹಾಕ್ಕೊಳ್ತೀನೋ ಅಂದರೆ ಯಾವಾಗಲೂ ನಾನು ಆವಾಗಲೇ ಹೇಳ್ದಂಗೆ ನನಗೆ ನಾನೇ ಹಾಕ್ಕೊಬೇಕು ತಲೆಗೆ ಎಣ್ಣೆ. ನೋಡಿ ಯಾವ ಥರ ಆಗೈತೆ ನನ್ನ ಕೂದಲು, ಎಣ್ಣೆ ಹಾಕ್ತಾನೆ ಒಳ್ಳೆ ಗಿಳಿದು ಪಂಜರ ಇರುತ್ತಲ್ಲ ಹಂಗೆ ಆಗೋಗ್ಬಿಟ್ಟೈತೆ ಕೂದಲೆಲ್ಲ.
ನತ್ತಿಗೆ ಫಸ್ಟು ಕೈ ಎಣ್ಣೆನ, ಕಾಯಿಸಿರೋ ಎಣ್ಣೆನ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ತಲೆಗೆ ನಾನು ಎಣ್ಣೆನ ಹಾಕ್ತೀನಿ. ವಿಚಿತ್ರವಾಗಿ ಕಾಣಿಸ್ತಿದ್ದೀನಲ್ವ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ರಿಯಲಿ ನನ್ನ ಕೂದಲು ಹೆಂಗೈತೆ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಬಿಸಿ ಇತ್ತು ಅಂದ್ಬಿಟ್ಟು ಆವಾಗ ಆರಕ್ಕಿಟ್ಟಿದ್ದೆ. ನತ್ತಿಗೆ ಬರೀ ಕೈ ಎಣ್ಣೆನ ಒತ್ತುತ್ತೀನಿ. ನಾನು ಏನಂತ ಹೇಳಿದ್ರೆ, ಸ್ವಲ್ಪ ಕೂದಲು ಕಡೆ ಆರೈಕೆ ಮಾಡೋದು ಕಡಿಮೆ, ಅದರಿಂದ ಸಿಕ್ಕಾಪಟ್ಟೆ ಉದುರುತಾ ಇತ್ತು ನನ್ನ ಕೂದಲು. ಎಣ್ಣೆ ಹಚ್ಚೋದು ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ. ನಮ್ಮ ಮಮ್ಮಿ ಮನೆಗೆ ಹೋದಾಗ ನಮ್ಮ ಮಮ್ಮಿ ಹಾಕ್ಕೊಡ್ತಾರಷ್ಟೇ. ಇಲ್ಲಿ ನನಗೆ ನಾನೇ ಹಾಕ್ಕೊಬೇಕಲ್ವ, ಅದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹಾಕೊಳ್ಳೋದೇ ಇಲ್ಲ. ಅದಕ್ಕೆ ಕೂದಲು ಈ ಥರ ಪರಿಸ್ಥಿತಿಗೆ ಬಂದು ನಿಂತೈತೆ ನಂದು. ಅಂದರೆ ಸಿಕ್ಕಾಪಟ್ಟೆ ಉದುರುತ್ತಾನೂ ಐತೆ. ಉದುರೋದು ಅದನ್ನೆಲ್ಲ ಕಡಿಮೆ ಮಾಡಬೇಕು. ಅದು ಯಾವಾಗ ಮಾಡ್ತೀನೋ, ಅದು ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಇನ್ನು ಮುಂದೆ ಒಂದು ಸ್ವಲ್ಪ ನನ್ನ ಬಗ್ಗೆ ನಾನೇ ಕಾಳಜಿ ವಹಿಸೋದು ಕಡಿಮೆ ಆಗಿತ್ತು. ಇನ್ಮೇಲೆ ವೀಡಿಯೋಸ್ನ ನಿಮ್ಮ ಹತ್ರ ಶೇರ್ ಮಾಡೋದಕ್ಕಾದ್ರೂ ಇನ್ಮೇಲೆ ಅಂದರೆ ನಾನು ಯಾವ ಥರ ಆಗೋಗ್ಬಿಟ್ಟಿದ್ದೆ ಅಂದರೆ, ಇವಾಗ ಒಂದು ಸ್ವಲ್ಪ ದಿನ ಬರೀ ಬ್ರಷ್ ಮಾಡೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಮಲ್ಕೊಳ್ಳೋದು ಇದ್ದೇ ಆಗೋಗ್ಬಿಟ್ಟಿತ್ತು. ಏನಾದರೂ ಕೆಲಸ ಮಾಡಿದ್ರೆ ತಾನೇ ವೀಡಿಯೋಸ್ನ ಪೋಸ್ಟ್ ಮಾಡೋದಕ್ಕಿರುತ್ತೆ. ಏನೂ ಮಾಡ್ತಾನೆ ಇರಲಿಲ್ಲ. ಇನ್ಮೇಲೆ ನಾನೇ ಪ್ರಯತ್ನಪಟ್ಟು ವೀಡಿಯೋಸ್ನ ಮಾಡೋದಕ್ಕೆ ಅಂತನಾದರೂ ಕೆಲಸ ಮಾಡಿ ನನ್ನನ್ನು ನಾನು ಕೇರ್ ಮಾಡಬೇಕು, ನನ್ನ ಕೂದಲನ್ನ, ನನ್ನ ಫೇಸ್ನ, ನನ್ನನ್ನು ಈ ಥರ. ಇನ್ನು ಮುಂದೆ ಇದು ಚಾಲೆಂಜಿಂಗ್ ಆಗಿ ತೊಗೊಂಡಿರೋದ್ರಿಂದ ಪ್ರತಿದಿನ ವೀಡಿಯೋಸ್ ಹಾಕ್ತೀನಿ, ಪ್ರತಿದಿನ ನೋಡಿ ನನಗೆ ಸಪೋರ್ಟ್ ಮಾಡಿ. ಇವಾಗ ಇದರಲ್ಲಿ ಬರೀ ಕೈ ಎಣ್ಣೆ ಮಾತ್ರ ಐತಲ್ವ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಒಂದು ಬಾಂಬೆ ಅಡಿಕೆ ಪಟ್ಟಿ ಇತ್ತು. ನಮ್ಮನ್ನು ನಾವೇ ಎಣ್ಣೆ ಹಾಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ.
ಇವಾಗ ಫುಲ್ಲು ಒಂದು ರೌಂಡ್ ತುಂಬ ನಾನೇನು ಮಾಡ್ತೀನಿ ಅಂದರೆ, ನನಗೆ ನಾನೇ ಬಕ್ಕೊಂಡು ಸುತ್ತ ಎಣ್ಣೆ ಹಾಕೋತೀನಿ.
ಬಗ್ದು ಬಗ್ದು ಹಾಕೋಬೇಕಲ್ವಾ, ಅದು ಇನ್ನೂ ಕಷ್ಟ.
ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಫುಲ್ಲು ಬಗ್ದು ನಿಮಗೆ ತೋರಿಸಿಲ್ಲ, ಒಂದು ನಾಲ್ಕರಿಂದ ಐದು ಡಿಪ್ಪಷ್ಟು ನಾನು ಹಾಕೋದನ್ನ ತೋರಿಸಿ ನೆಕ್ಸ್ಟು ನಾನು ವೀಡಿಯೋನ ಆಫ್ ಮಾಡಿ ಕೂದಲಿಗೆ ಎಣ್ಣೆ ಹಚ್ಚುವಾಗ ನಾನು ನಿಮಗೆ ಮತ್ತೆ ಸಿಕ್ಕಿದ್ದೀನಿ ಇಲ್ಲಿ. ಅಂದರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿರ್ತೀರಲ್ವ, ಅದು ಬೆಚ್ಚಗಿರುವಾಗಲೇ ನೀವು ಕೂದಲಿಗೆ ಹಾಕಿ. ಆವಾಗ ಏನಂತ ಹೇಳಿದ್ರೆ ಕೂದಲು ಸಹ ಒಂಥರ ಬುರುಡೆಗೂ ಕೂಡ ಸ್ವಲ್ಪ ಬೆಚ್ಚಗೆ ಅನುಭವ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ.
ಬಗ್ದು ಬಗ್ದು ಹಿಂಗೆಲ್ಲ ಎಣ್ಣೆ ಹಾಕಿಲ್ಲ ಅಂದರೆ
ನಾನು ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಅಂತ ಮಾತಾಡ್ತಾ ನಿಂತ್ಕೊಂಡೆ ಒಂದೆರಡು ಮೂರು ಟೇಕ್ ತೊಗೊಂಡು, ಅದರಿಂದ ಸ್ವಲ್ಪ ಹಾರೋಗ್ಬಿಟ್ಟಿತ್ತು ಎಣ್ಣೆ.
ಹಗುರ ಆಗೋಗ್ಬಿಡುತ್ತೆ.
ಪರವಾಗಿಲ್ಲ, ಬೆಚ್ಚಗಿತ್ತು ಅಷ್ಟೇ. ತುಂಬ ಕಾಯಿಸಿ ಇದು ಮಾಡಿದಾಗ ಒಳ್ಳೆಯದಾಗತ್ತಲ್ವ.
ಹೀಗೆ ಫುಲ್ ಎಲ್ಲ ಕಡೆನೂ ಹಾಕಿ ನಾನು ನೆಕ್ಸ್ಟು ನಿಮಗೆ ಸಿಗ್ತೀನಿ.
ಅದಾದಮೇಲೆ ಫುಲ್ಲು ಹಿಂಗೆ ನಾನು ಡ್ಯಾಂಡ್ರಫ್ ಆಗುತ್ತಲ್ವ, ಹಗುರು ಒಟ್ಟು ಎಲ್ಲ ಬರುತ್ತೆ, ಅದಕ್ಕೆ ಸಲುವಾಗಿ ಫುಲ್ ಕೂದಲನ್ನು ನಾನು
ಇವಾಗ ಏನಂತ ಹೇಳಿದ್ರೆ, ಬಗ್ದು ಎಲ್ಲ ಕಡೆನೂ ಎಣ್ಣೆ ಹಾಕಿದ್ದಾಯಿತು. ಇವಾಗ ಕೂದಲಿಗೆ ಮಾತ್ರ
ಬಗ್ದುನೇ ಎಣ್ಣೆ ಹಾಕ್ತೀನಿ. ಎರಡು ಕಡೆಯೂ ಹಾಕಿದ ನಂತರ ನಾನು ಕೂದಲಿಗೆ ಹಾಕೋದನ್ನು ಇಲ್ಲಿ ನಿಮಗೆ ಶೋ ಮಾಡ್ತಾಯಿದ್ದೀನಿ.
ಹಾಕ್ಕೊತಾ ಇದ್ದೀನಿ.
ಕೂದಲಿಗೂ ಎಣ್ಣೆನ ನೀಟಾಗಿ, ಅಂದರೆ ಸ್ವಲ್ಪ ಅನ್ನೋಂಗೆ ಕಂಡ್ರೂ ಆನಂತರ ಅದು ಏನಾಗುತ್ತೆ ಅಂದರೆ ಜಾಸ್ತಿ ಆಗುತ್ತೆ ಎಣ್ಣೆ.
ಇವತ್ತು ಎಣ್ಣೆ ಹಾಕಿ ಇವತ್ತು ಗುರುವಾರ ಅಲ್ವಾ, ಚೆನ್ನಾಗಿ ಎಲ್ಲ ಉಜ್ಜಿದ ಮೇಲೆ ನಾಳೆ ಇಲ್ಲ ನಾಳಿದ್ದು ಸ್ನಾನ ಮಾಡ್ತೀವಿ.
ಅದಕ್ಕೆ ಸಲುವಾಗಿ ನಾನು ಸ್ವಲ್ಪನೇ ಹಾಕ್ದೆ. ಎರಡೂ ಕಡೆಯೂ ಹಾಕಿ ಆಮೇಲೆ ಮಸಾಜ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು.
ಒಂದಿನ ಚೆನ್ನಾಗಿ ಉಣ್ಬೇಕದು.
ನನಗೆ ಏನಂತ ಹೇಳಿದ್ರೆ ನನಗೆ ನಾನೇ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಅದಕ್ಕೆ ನಾನು ಮಾಡೋದಿಲ್ಲ.
ಕೆಲವರು ಇವತ್ತೇ ಎಣ್ಣೆ ಹಾಕಿ ಸಂಜೆ ಅಷ್ಟರಲ್ಲಿ ಸ್ನಾನ ಮಾಡ್ತಾರೆ. ಅಂದರೆ ಕೈ ಎಣ್ಣೆ ಹಾಕೋದ್ರಿಂದ ಬೇಗನ ಉಜ್ಜೋಕ್ಕಾಗಲ್ಲ.
ಆದರೂ ಟ್ರೈ ಮಾಡಿದೆ ಸ್ವಲ್ಪ ಮಟ್ಟಿಗೆ ನಾನು ಮಸಾಜನ್ನ ಮಾಡೋದಕ್ಕೆ.
ಒಳ್ಳೆ ಪಕ್ಷಿ ಗೂಡಿರುತ್ತಲ್ಲ ಹಂಗೈತೆ. ನೋಡೋಕೆ ಮಾತ್ರ ಹಿಂಗೆ ಏನು ಕೆದ್ರುಕೊಂಡಿರೋದ್ರಿಂದ ಹೇಗೆ ಎಷ್ಟೊಂದು ತಿಕ್ಕಾಗೈತು ಕೂದಲು ಅನ್ನೋ ಥರ ಅನಿಸುತ್ತೆ. ಎಣ್ಣೆ ಹಾಕಿದ್ಮೇಲೆ ತೋರಿಸ್ತೀನಿ ಸುಮ್ಮನಿರಿ. ಒರಟಾಗ್ಬಿಟ್ಟೈತಲ್ಲ ಅದಕ್ಕೆ ಹಂಗೆ ಅನಿಸುತ್ತೆ. ಇಷ್ಟೇ ನನ್ನ ಕೂದಲಿರೋದು. ಏನಂದರೆ ಕೂದಲು ಸಿಕ್ಕಾಪಟ್ಟೆ. ಮುಂಚೆ ನಂದು ಕೂದಲು ಉದುರುತ್ತಾನೇ ಇರಲಿಲ್ಲ. ಕೂದಲು ಉದುರೋದು ಹಂಗೂ ಇರುತ್ತೆ ಸಮಸ್ಯೆ ಅಂತ ಅನ್ನಿಸ್ತಾ ಇತ್ತು. ಏನೋ ಇತ್ತೀಚೆಗೆ ಸಿಕ್ಕಾಪಟ್ಟೆ ಉದುರುತ್ತೆ ನನ್ನ ಕೂದಲು. ಎಷ್ಟು ಉದುರುತ್ತೆ ಅಂದರೆ ಯಪ್ಪ ಇಷ್ಟೆಲ್ಲ ಉದುರ್ತಿದ್ದಲ್ಲಪ್ಪ ಅನ್ನಬೇಕು, ಹೊಟ್ಟೆ ಉರಿತದೆ. ಸ್ನಾನ ಮಾಡ್ತಿದ್ರೆ ಬಟ್ಲು ಮನೆ ತುಂಬ ಬರೀ ಕೂದಲೇ ಇರುತ್ತೆ, ಅಷ್ಟೊಂದು ಉದುರುತ್ತಾ ಇತ್ತು ನಂದು ಕೂದಲು. ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಬಿಸಿ ಅಂದರೆ ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕಿದ್ರೆ ಉದುರೋದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ನನಗೆ. ಅದಕ್ಕೆ ಸಲುವಾಗಿ ಬಿಸಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಮಸಾಜ್ ಮಸಾಜ್ ಅವೆಲ್ಲ ನನಗೆ ಆಗಲ್ಲ, ನನಗೆ ನಾನೇ ಮಾಡ್ಕೊಳ್ಳೋದಲ್ವ, ಅದಕ್ಕೆ. ಮಸಾಜ್ ಗೀಸಾಜ್ ಏನು ಮಾಡೋದಿಲ್ಲ, ಇವಾಗ ತಲೆ ಬಾಚ್ಬಿಡ್ತೀನಿ ಅಷ್ಟೇ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ. ಸಂಜೆವರೆಗೂ ಏನೇನಾಗುತ್ತೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ. ನನಗೂ ಕೂಡ ಸಪೋರ್ಟ್ ಮಾಡಿ ಪ್ಲೀಸ್, ಆಯಿತಾ?
ಇಲ್ಲಿ ನಮ್ಮ ಮಾವ ತೋಟದಿಂದ ಮೂಲಂಗಿನ ಕಿತ್ಕೊಂಡು ಬರ್ತಾಯಿದ್ರು ನೋಡಿ. ಇಷ್ಟು ತೊಗೊಬಂದಿದ್ರು. ಇದಿಷ್ಟನ್ನು ಫಸ್ಟು ಮಾರು ನೋಡೋದ ಎಷ್ಟು ಜನ ತಗೋತಾರೆ ಅಂತ ಗೊತ್ತಾಗುತ್ತೆ. ಆಮೇಲೆ ಬೇಕಿದ್ದರೆ ನಮ್ಮದು ಐತೆ ಅಂದರೆ ಅವರೇ ಬಂದು ಮನೆ ಹತ್ರ ತೊಗೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಇದಿಷ್ಟನ್ನು ಕಿತ್ಕೊಂತು. ನಾನೇ ಅವರು ಇಷ್ಟಿಷ್ಟು ಹಾಕು ಅಂತ ಕೊಡ್ತಾಯಿದ್ರು, ನಾನು ಕಟ್ಟಿ ಕಟ್ಟಿ ಕೊಡ್ತಾಯಿದ್ದೆ. ಸೊಪ್ಪು ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ಮೂಲಂಗಿನೂ ಕೂಡ ತುಂಬ ಚೆನ್ನಾಗಿತ್ತು. ವ್ಯಾಪಾರ ಆಯಿತೋ ಇಲ್ವೋ ಗೊತ್ತಿಲ್ಲ. ನಾನು ಇದನ್ನು ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ ಕಟ್ಕೊಟ್ಟೆ. ಹಾಗೆ ಎಲ್ಲ ತೊಳ್ಕೊಟ್ಬಿಟ್ಟು ಸ್ವಲ್ಪ ರುಚಿ ಸವರ್ಬಿಟ್ಟು ಮೂಲಂಗಿನೂ ತಿಂದೆ. ಆರಗಣೆ ಆಗುತ್ತೆ ಮತ್ತು ಒಳ್ಳೆಯದು ಅಂತ ಹೇಳಿ. ತುಂಬ ಖಾರ ಇತ್ತು. ಖಾರ ಇದ್ದರೆ ಚೆನ್ನಾಗಿ ಬಲ್ತೈತೆ, ಚೆನ್ನಾಗೈತೆ ಅಂತ ಅರ್ಥ ಅಂತೆ. ಇಷ್ಟೇ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹೀಗೆ ಇನ್ನು ಮುಂದೆ ನನ್ನ ವೀಡಿಯೋಸ್ ಬರುತ್ತೆ, ಆದಷ್ಟು ನೋಡಿ ನನಗೆ ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್.